Hello everyone, welcome back to my YouTube channel. ಇವತ್ತಿನ ವಿಡಿಯೋಲಿ ನಾನು ಸೋರೆಕಾಯಲ್ಲಿ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಸೋರೆಕಾಯಿ ಹಿಟ್ಟು ಅಂತ ಹೇಳ್ತೀವಿ. ನೀವು ಏನು ಹೇಳ್ತೀರೋ ನಂಗೆ ಗೊತ್ತಿಲ್ಲ, ಬಟ್ ನಾವು ಈ ಥರ ಅಂತ ಹೇಳ್ತೀವಿ. ಹಾಗಾಗಿ ಯಾರಿಗೆ ಗೊತ್ತಿಲ್ಲ ಅವರಿಗೆ ಈ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಮೊದಲೇದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿಬಿಡಿ, ಪೂರ್ತಿಯಾಗಿ ನೋಡಿ. ಇವಾಗ ನಾನು ಮೊದಲಿಗೆ ಅಕ್ಕಿ ತೊಗೊಂಡಿದ್ದೀನಿ. ನಾರ್ಮಲ್ ರೈಸ್ ಬರುತ್ತಲ್ವ, ಅದನ್ನೇ ತೊಗೊಂಡಿದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ತೊಗೋಬೋದು. ಸೋನಾ ಮಸೂರಿ ಅಕ್ಕಿ ಆದರೂ ತೊಗೋಬೋದು. ನಾನು ರೆಡ್ ರೈಸ್ ತೊಗೊಂಡಿದ್ದೀನಿ. ಇವಾಗ ಅದರಲ್ಲಿ ನಾನು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ತೊಗೊಂಡು ಅದನ್ನು ಒಂದು 2-3 ಸಲ ವಾಶ್ ಮಾಡಿಬಿಟ್ಟು 1 ಅವರ್ ಅದನ್ನು ನೆನೆಯೋಕೆ ಬಿಡಬೇಕು. ಅದು 1 ಗಂಟೆ ನಾವು ನೀರಲ್ಲಿ ಹಾಗೆ ನೆನೆಸಿಡಬೇಕು. ಇವಾಗ ಸೋರೆಕಾಯಿನ ಕಟ್ ಮಾಡ್ಕೋಬೇಕು ನಾವು. ಇವಾಗ ಸೋರೆಕಾಯಿನೂ ಕೂಡ ನಾನು ಇದರಲ್ಲಿ ಇಷ್ಟು ಹಾಕ್ಕೊಳ್ತಾ ಇದ್ದೀವಿ ನೋಡಿ, ಇಷ್ಟು ಹಾಕ್ಕೊಳ್ತಿರೋದಷ್ಟೇ. ಇವಾಗ ಅದನ್ನು ಕಟ್ ಮಾಡ್ಕೊಬಿಟ್ಟು ಅದ್ರ ಮೇಲೆ ಎಲ್ಲ ಸಿಪ್ಪೆನೂ ತೆಕ್ಕೋಬೇಕು ಕ್ಲೀನಾಗಿ, ಪೂರ್ತಿಯಾಗಿ ಎಲ್ಲದ್ರದ್ದು ಮೇಲೆ ಸಿಪ್ಪೆ ತೆಕ್ಕೋಬೇಕು ಈ ಥರ. ಆಮೇಲೆ ಸಿಪ್ಪೆ ತೆಕ್ಕೊಂಡಾದಮೇಲೆ ಒಳಗಿದ್ದು ಕೂಡ ಈ ಥರ ಇರುತ್ತಲ್ವ, ಇದನ್ನೆಲ್ಲ ಕ್ಲೀನಾಗಿ ತೆಕ್ಕೋಬೇಕು. ಎಲ್ಲದ್ರದ್ದು ಈ ಥರ ತೆಕ್ಕೊಬೇಕು. ಇವಾಗ ತೆಕ್ಕೊಂಡಾದಮೇಲೆ ಅದನ್ನು ನಾವು ಕಟ್ ಮಾಡ್ಕೋಬೇಕು. ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇವಾಗ ಎಲ್ಲ ಸೋರೆಕಾಯಿನೂ ಈ ಥರ ಕಟ್ ಮಾಡ್ಕೊಂಬಿಟ್ಟು ಇವಾಗ ಈ ಸೈಡಲ್ಲಿ ಇಟ್ಕೊಂಡು ಇವಾಗ ಮಿಕ್ಸಿ ಜಾರಿಗೆ ನಾವು ಆವಾಗಲೇ ನೆನೆಸಿಟ್ಟಿದ್ವಲ್ಲ ಅಕ್ಕಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಅವರ್ ನೆನೆಸಿಡಬೇಕು ಮುಂಚೆನೇ. ಇವಾಗ ಅಕ್ಕಿ ಹಾಕ್ಕೊಂಡು ಅದಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ, ಒಂದು ಲವಂಗ. ಆಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕಾಯಿ ತುರಿ ಕೂಡ ಹಾಕ್ಕೊಬೇಕು. ಇವಾಗ ಕಾಯಿ ತುರಿನೂ ಕೂಡ ಅದರಲ್ಲಿ 3 ಸ್ಪೂನ್ 4 ಸ್ಪೂನ್ ಅಷ್ಟು ಕಾಯಿ ತುರಿ, ಹಾಗೆಯೇ ಸೋರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸೋರೆಕಾಯಿ ಕೂಡ ಇವಾಗ ಹಾಕ್ಕೋಬೇಕು. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ, ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲ ಕೂಡ ಹಾಕ್ಕೊಬೇಕು. ನಮ್ಮ ಮನೆಯಲ್ಲಿ ಕಪ್ಪು ಬೆಲ್ಲ ಇದಕ್ಕೆ ಹಾಕೋದು, ಹಾಗಾಗಿ ಕಪ್ಪು ಬೆಲ್ಲನೇ ಹಾಕಿರೋದು. ಇವಾಗ ಬೆಲ್ಲ ಕೂಡ ಹಾಕ್ಕೊಂಡು ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಇವಾಗ ಮಿಕ್ಸಿ ಮಾಡಾದಮೇಲೆ ಅದಕ್ಕೆ ಸ್ವಲ್ಪನೇ ಉಪ್ಪನ್ನ ಹಾಕ್ಕೊಂಬಿಟ್ಟು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇರೆ ಬೌಲಿಗೆ ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಬೋದು. ಮಿಕ್ಸಿ ಜಾರಿಗೆ ಸಾಲ್ಟನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ತಟ್ಟೆ ತೊಗೊಂಡು ಇವಾಗ ನಾವು ರುಬ್ಬಿರೋದು ಅದಕ್ಕೆ ಹಾಕ್ಕೋಬೇಕು. ಎಲ್ಲನೂ ಹಾಕ್ಕೊಂಡು ಕ್ಲೀನಾಗಿ ಸೆಟ್ ಮಾಡ್ಕೋಬೇಕು. ಇವಾಗ ಕಡುಬಿನ ಪಾತ್ರೆ ಬರುತ್ತೆ, ಅದನ್ನು ಇಟ್ಕೊಂಡಿದ್ದೀವಿ. ಇಲ್ಲಾಂದರೆ ಇಡ್ಲಿ ಪಾತ್ರೆ ಕೂಡ ಇಟ್ಕೋಬೋದು ನಾರ್ಮಲಾಗಿ. ಈ ಥರ ಇಟ್ಕೊಂಡ್ಬಿಟ್ಟು ಇವಾಗ ನಾವು ತಟ್ಟೆಗೆ ಹಾಕಿದ್ವಲ್ಲ ಹಿಟ್ಟು, ಅದನ್ನು ಅದಕ್ಕೆ ಇಟ್ಕೋಬೇಕು. ಅದನ್ನು ಇಟ್ಕೊಂಡಾದಮೇಲೆ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿಬಿಟ್ಟು ಅದನ್ನು ಬೇಯಿಸ್ಕೊಬೇಕು.
ನೋಡಿ, ಇವಾಗ ಇದು ಬೆಂದಿದೆ, ಈ ಥರ ಆಗಿರುತ್ತೆ. ಇವಾಗ ನಮಗೆ ಯಾವ ಶೇಪಲ್ಲಿ ಬೇಕೋ ಅದ್ರಲ್ಲಿ ಕಟ್ ಮಾಡ್ಕೊಬೇಕು. ಬಾಕ್ಸ್ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಕ್ರಾಸ್ ಕ್ರಾಸಾಗಿ ಕೂಡ ಕಟ್ ಮಾಡ್ಕೋಬೋದು. ಯಾವ ಥರ ಬೇಕಾದರೂ ಕೂಡ ಕಟ್ ಮಾಡ್ಕೋಬೋದು. ನಿಮಗೆ ಈ ಥರ ಕಟ್ ಮಾಡ್ಕೊಂಬಿಟ್ರೆ ಮುಗೀತು, ಸೋರೆಕಾಯಿ ಹಿಟ್ಟು ರೆಡಿನೇ ಆಗೋಗುತ್ತೆ. ಸ್ವೀಟ್ ಚೆನ್ನಾಗಿರುತ್ತೆ, ತಿನ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಮಾಡಿಲ್ಲ ಅಂತ ಹೇಳಿದ್ರೆ. ಇದು ಬೇಯಿಸಿ ಆದಮೇಲೆ ತಣ್ಣಗಾಗೋವರೆಗೂ ಹಾಗೆ ಬಿಟ್ಬಿಡಬೇಕು. ಆವಾಗಲೇ ಕಟ್ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಹೊತ್ತು ತಣ್ಣಗಾದಮೇಲೆ ನಾವು ಅದನ್ನು ಕಟ್ ಮಾಡಬೇಕು. ಅಲ್ಲಿವರೆಗೂ ಅದನ್ನು ತಣ್ಣಗಾಕಕ್ಕೆ ಬಿಟ್ಬಿಡಬೇಕು. ಇನ್ನು ಹೀಗೆ ಹೊರಗೆ ಕಿಟಕಿಯಲ್ಲಿ ನೋಡಬೇಕಾದ್ರೆ ಅಳಿಲು ಕೂಡ ಬಂದಿತ್ತು, ಪಕ್ಷಿಗಳು ಎಲ್ಲನೂ ಬಂದಿದ್ದು. ಇವಾಗ ಫಸ್ಟಿಗೆಲ್ಲ ಜಾಸ್ತಿ ಬರ್ತಿದ್ವು, ಇವಾಗ ಇವಾಗ ಕಡಿಮೆ ಬರ್ತಿರಲಿಲ್ಲ. ಇವತ್ತು ಬಂದಿತ್ತು. ಹಾಗಾಗಿ ಏನಾದರೂ ರೊಟ್ಟಿ ಇದ್ದರೆ ಅಥವಾ ಏನಾದರೂ ಹಿಟ್ಟಿದ್ರೆ ಈ ಥರ ಹಾಕ್ತೀವಿ, ಇಲ್ಲಾಂದರೆ ಅನ್ನನ ಹಾಕ್ತೀವಿ ಈ ಥರ. ಇವಾಗ ಏನಾದರೂ ತಿಂಡಿ ಇದ್ದರೂ ಹಾಕ್ತೀವಿ, ತಿನ್ನುತ್ತೆ. ಇವಾಗ ಅದಕ್ಕೇ ನಾನು ಹಾಕ್ತಾಯಿದ್ದೆ. ಪಕ್ಷಿಗಳು ಕೂಡ ಎಲ್ಲ ಬಂದಿದ್ವು. ಮೊದಲಿಗೆ ಜಾಸ್ತಿ ಪಕ್ಷಿ ಎಲ್ಲ ಬರ್ತಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಇವತ್ತು ಅಳಿಲು ಎಲ್ಲನೂ ಬಂದಿತ್ತು. ಇವಾಗ ಅದಕ್ಕೂ ಕೂಡ ನಾನು ಎಲ್ಲ ಹಿಟ್ಟನ್ನೆಲ್ಲ ಹಾಕಿದೆ, ತಿಂತಾಯಿತ್ತು. ಅದಾದಮೇಲೆ ಇನ್ನು ಡ್ರೈ ಫ್ರೂಟ್ಸ್ ಲಡ್ಡು ಕೂಡ ಮಾಡಬೇಕಿತ್ತು, ಖಾಲಿ ಆಗಿತ್ತು. ಅವತ್ತೊಂದು ಸಲ ಮಾಡಿದ್ನಲ್ಲ, ಹಾಗಾಗಿ ಇವತ್ತು ಮಾಡಬೇಕಂತ. ಅಂದರೆ ಇವತ್ತು ಸೀಡ್ಸ್ ಎಲ್ಲ ಹಾಕಿಬಿಟ್ಟು ಮಾಡೋದು ಅಂತ. ವಾಟರ್ಮೆಲನ್ ಸೀಡ್ಸ್, ಪಂಪ್ಕಿನ್ ಸೀಡ್ಸ್, ಹಾಗೆ ಸನ್ಫ್ಲವರ್ ಸೀಡ್ಸ್ ಇಷ್ಟನ್ನು ಹಾಕಿಬಿಟ್ಟು ಮಾಡೋದು ಅಂತ ಹೇಳಿಬಿಟ್ಟು ಅದನ್ನು ಕೂಡ ಮಾಡ್ತಾಯಿದ್ವಿ. ಸಂಜೆ ಟೈಮಲ್ಲಿ ಇದನ್ನು ಕೂಡ ಎಲ್ಲನೂ ಮಾಡ್ತಾಯಿದ್ವಿ. ಅವತ್ತು ಡ್ರೈ ಫ್ರೂಟ್ಸ್ನ ಪೌಡರ್ ಮಾಡಿಟ್ಕೊಂಡಿದ್ದಿದ್ದು, ಅಂದರೆ ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ವಿ, ಸ್ವಲ್ಪ ಉಳಿದಿತ್ತು, ಅದರಲ್ಲೇ ಇವತ್ತು ಮಾಡ್ತಾಯಿದ್ದೀನಿ. ಇನ್ನು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಮಾಡೋದು ಅಂತ ಹೇಳಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಿದ್ದೆ. ಹಾಗೇ ಸೀಡ್ಸ್ ಕೂಡ ತಂದಿದ್ದಿತ್ತಲ್ವ, ಅವತ್ತು ತೋರಿಸಿದ್ದೆ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಹಾಕೋದು. ಹಾಗಾಗಿ ಎಲ್ಲ ಸೀಡ್ಸ್ನು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ವಾಟರ್ ಮೆಲನ್ ಸೀಡ್ಸ್, ಆಮೇಲೆ ಪಂಪ್ಕಿನ್ ಸೀಡ್ಸ್, ಸನ್ಫ್ಲವರ್ ಸೀಡ್ಸ್ ಎಲ್ಲನೂ ಒಟ್ಟಿಗೆ ಹಾಕಿಬಿಟ್ಟು ಅದನ್ನು ಹುರ್ಕೊಂಬಿಟ್ಟು ಡ್ರೈ ಫ್ರೂಟ್ಸ್ ಲಡ್ಡು ಕೂಡ ಮಾಡ್ಕೊಂಡಿದ್ದಾಯಿತು. ಈ ಸಂಜೆ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ ಬೇಗ ಆಗುತ್ತೆ ಅಂತ, ಕೆಲಸ ಇಲ್ಲದ ಟೈಮಲ್ಲಿ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ. ಹಾಗಾಗಿ ಡ್ರೈ ಫ್ರೂಟ್ಸ್ನು ಕೂಡ ಇನ್ನೂ ಸ್ವಲ್ಪ ಫ್ರೈ ಮಾಡಿಕೊಂಡು ಅದನ್ನು ಎಲ್ಲನೂ ಹುರ್ಕೊಂಬಿಟ್ಟು ಎಲ್ಲ ಡ್ರೈ ಫ್ರೂಟ್ಸ್ ಲಡ್ಡು ಕೂಡ ಮಾಡಿದ್ದಾಯಿತು. ಹಾಗೆಯೇ ಇವತ್ತಿನ vlog ಕೂಡ ಇಷ್ಟೇ ಸಿಂಪಲ್ಲಾಗಿತ್ತು. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.